ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕರಾವಳಿ ಭಾಗದ ಅತ್ಯಂತ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆಗಿರುವಂತಹ ಡಾಕ್ಟರ್ ಬಿ.ಬಿ. ಹೆಗ್ಡೆ ಫಸ್ಟ್ ಗ್ರೇಡ್ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿರುವಂತಹ ಡಾಕ್ಟರ್ ಪ್ರೊಫೆಸರ್ ಉಮೇಶ್ ಶೆಟ್ಟಿ ಅವರಿದ್ದಾರೆ. ಈ ಒಂದು ಕಾಲೇಜಿನ ಕುರಿತಾಗಿ ಹಾಗೂ ಈ ಒಂದು ಕಾಲೇಜಿನಲ್ಲಿ ಸಿಗುವಂತಹ ಫೆಸಿಲಿಟಿ ಕುರಿತಾಗಿ, ಕಾಲೇಜಿನಲ್ಲಿ ಯಾವ ರೀತಿಯಾದ ಶಿಕ್ಷಣ ವ್ಯವಸ್ಥೆ ಇದೆ, ಇದರ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಪ್ರೊಫೆಸರ್ ಆಗಿರುವಂತಹ ಉಮೇಶ್ ಶೆಟ್ಟಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you.
Sir, ಹೇಗಿದ್ದೀರಾ?
ಆರಾಮ.
ಸರ್, ಮೊದಲನೇದಾಗಿ ಡಾಕ್ಟರ್ ಬಿ.ಬಿ. ಹೆಗ್ಡೆ ಕಾಲೇಜ್ ಅನ್ನೋದು ಒಂದು ಕುಂದಾಪುರ ಭಾಗದಲ್ಲಿರುವಂತದ್ದು, ಕರಾವಳಿ ಭಾಗದ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊದಲನೇದಾಗಿ ನಿಮ್ಮ ಒಂದು ಕಾಲೇಜಿನ ಕುರಿತಾಗಿ ಏನ್ ಹೇಳ್ತೀರಾ?
ನಮ್ಮ ವಿದ್ಯಾಸಂಸ್ಥೆ ಹೆಸರು ಡಾಕ್ಟರ್ ಬಸ್ರೂರು ಭುಜಂಗ ಹೆಗಡೆ ಪ್ರಥಮ ದರ್ಜೆ ಕಾಲೇಜು, ಕುಂದಾಪುರ. ಈ ವಿದ್ಯಾಸಂಸ್ಥೆಯನ್ನು 2010ರಲ್ಲಿ ಬೈಂದೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರುವಂತಹ ಶ್ರೀ ಬಿ.ಎಂ. ಸುಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ಆರಂಭ ಮಾಡಲಾಯಿತು. ನಮ್ಮ ವಿದ್ಯಾಸಂಸ್ಥೆ ಕುಂದಾಪುರ ಎಜುಕೇಷನ್ ಸೊಸೈಟಿಯ ಅಧೀನದಲ್ಲಿ ಬರುವಂಥ ಒಂದು ಸಂಸ್ಥೆ. ಕುಂದಾಪುರ ಎಜುಕೇಷನ್ ಸೊಸೈಟಿ 1975ರಲ್ಲಿ ಆರಂಭ ಆಗಿ, ಆ ವಿದ್ಯಾಸಂಸ್ಥೆಯ ಕೆಳಗಡೆ HMM ಆಂಗ್ಲ ಮಾಧ್ಯಮ ಶಾಲೆ, VKR English medium high school, RN. Shetty pre university college ಮತ್ತು doctor B.B. Hegde first grade college, ಹೀಗೆ ನಾಲ್ಕು ವಿದ್ಯಾಸಂಸ್ಥೆಗಳಲ್ಲಿ ಸರಿಸುಮಾರು 5000 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಶ್ರೀ ಬಿ.ಎಂ. ಸುಕುಮಾರ್ ಶೆಟ್ಟಿಯವರು ಕಳೆದ 23 ವರ್ಷಗಳಿಂದ ಈ ಸಂಸ್ಥೆಯ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರ ಅವಧಿಯಲ್ಲಿ ಆರ್.ಎನ್. ಶೆಟ್ಟಿ ಪದವಿ ಪೂರ್ವ ಕಾಲೇಜನ್ನು ಹಾಗೂ 2010ರಲ್ಲಿ ಡಾಕ್ಟರ್ ಬಿ.ಬಿ. ಹೆಗಡೆ ಪ್ರಥಮ ದರ್ಜೆ ಕಾಲೇಜನ್ನು ಆರಂಭಿಸಲಾಯಿತು. ನಮ್ಮ ವಿದ್ಯಾಸಂಸ್ಥೆ ಆರಂಭವಾಗಿ 15 ವರ್ಷಗಳು ಕಳೆದಿದ್ದಾವೆ. 130 ವಿದ್ಯಾರ್ಥಿಗಳೊಂದಿಗೆ ಆರಂಭವಾದಂಥ ಈ ವಿದ್ಯಾಸಂಸ್ಥೆಯಲ್ಲಿ ಇವತ್ತು BCom, BBA ಮತ್ತು BCA ಎನ್ನುವ ಕಾರ್ಯಕ್ರಮಗಳ ಅಡಿಯಲ್ಲಿ 1700 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ವಿದ್ಯಾಸಂಸ್ಥೆ ಕೇವಲ ಕುಂದಾಪುರಕ್ಕೆ ಮಾತ್ರ ಸೀಮಿತವಾಗದೆ ಇವತ್ತು ಕರಾವಳಿ ಕರ್ನಾಟಕದಲ್ಲಿ ಅಲ್ಲದೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿ ಕೆಲಸವನ್ನು ಮಾಡುತ್ತಾ ಇದೆ. ನಮ್ಮ ವಿದ್ಯಾಸಂಸ್ಥೆ ಪಂಚಮುಖಿ ಶಿಕ್ಷಣ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದೆ. ಮೊದಲನೇದಾಗಿ ಶೈಕ್ಷಣಿಕವಾಗಿ ಬಹಳಷ್ಟು ಸಾಧನೆಗಳನ್ನು ಮಾಡುವ ಮೂಲಕ ಪ್ರತಿ ವರ್ಷ ನಮ್ಮ ವಿದ್ಯಾರ್ಥಿಗಳು ಉತ್ತಮವಾದಂಥ ಫಲಿತಾಂಶವನ್ನು, ರ್ಯಾಂಕ್ಗಳನ್ನು, ಚಿನ್ನದ ಪದಕಗಳನ್ನು ತಂದುಕೊಡ್ತಾ ಇದ್ದಾರೆ. ಎರಡನೇ ಕ್ಷೇತ್ರ ನಾವು ಆಯ್ಕೆ ಮಾಡಿಕೊಂಡಿರುವಂತಹದ್ದು ಸಾಂಸ್ಕೃತಿಕ ಕ್ಷೇತ್ರ. ನಮ್ಮ ವಿದ್ಯಾರ್ಥಿಗಳ ತಂಡ, ಪ್ರಾಧ್ಯಾಪಕರ ಮಾರ್ಗದರ್ಶನದೊಂದಿಗೆ ಬಹಳಷ್ಟು ವಿಭಿನ್ನವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಭಾಗಗಳಲ್ಲಿ ಪ್ರದರ್ಶನಗಳನ್ನು ನೀಡುವ ಮೂಲಕ, ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಮೂಲಕ ಬಹಳಷ್ಟು ಪ್ರಥಮ ಬಹುಮಾನಗಳನ್ನು ಪಡೆದುಕೊಂಡು ಬಂದಿದ್ದಾರೆ, ಸಮಗ್ರ ಪ್ರಶಸ್ತಿಗಳನ್ನು ಪಡೆದುಕೊಂಡು ಬಂದಿದ್ದಾರೆ. ಇದೆಲ್ಲವನ್ನು ನೀವು ನಮ್ಮ ಕಚೇರಿಯಲ್ಲಿ ನೋಡಬಹುದು. ಮೂರನೇ ಕ್ಷೇತ್ರವಾಗಿ ನಾವು ಆಯ್ಕೆ ಮಾಡಿಕೊಂಡಿರುವಂತಹದ್ದು ಸಾಹಿತ್ಯ. ವಿದ್ಯಾರ್ಥಿಗಳಲ್ಲಿ ಓದುವ ಮತ್ತು ಬರೆಯುವ ಅಭ್ಯಾಸವನ್ನು ಹುಟ್ಟುಹಾಕುವಂಥ ದೃಷ್ಟಿಯಿಂದ ಶಿಖರ, ಧ್ವನಿ ಹೀಗೆ ಬೇರೆ ಬೇರೆ ಮ್ಯಾಗಝಿನ್ಗಳ ಮೂಲಕ ನಮ್ಮ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ನಾವು ತರಬೇತಿಗಳನ್ನು ಕೊಡ್ತಾ ಇದ್ದೇವೆ. ನಾಲ್ಕನೇ ಕ್ಷೇತ್ರ ಕ್ರೀಡಾ ಕ್ಷೇತ್ರ. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ನಮ್ಮ ವಿದ್ಯಾಸಂಸ್ಥೆ 7ನೇ ರ್ಯಾಂಕನ್ನು ಪಡ್ಕೊಂಡಿದೆ. ಉಡುಪಿ ಜಿಲ್ಲೆಯಲ್ಲಿ ಪ್ರಥಮ ರ್ಯಾಂಕನ್ನು ಪಡೆದುಕೊಂಡಿದೆ. ಕಳೆದ 15 ವರ್ಷಗಳಿಂದ ಮಂಗಳೂರು ವಿಶ್ವವಿದ್ಯಾಲಯ ಮಟ್ಟದ ಅಂತರ್ ಕಾಲೇಜು ಸ್ಪರ್ಧೆಗಳನ್ನು ಆಯೋಜಿಸಿದಂತಹ, ನಿರಂತರವಾಗಿ ಆಯೋಜಿಸಿದಂತಹ ಏಕೈಕ ಸಂಸ್ಥೆ ಎನ್ನುವಂತಹ ಹೆಗ್ಗಳಿಕೆ ಸಹ ನಮ್ಮ ವಿದ್ಯಾಸಂಸ್ಥೆಗಿದೆ. ಐದನೇ ಕ್ಷೇತ್ರವಾಗಿ ನಾವು ಕೇವಲ ನಮ್ಮ ವಿದ್ಯಾರ್ಥಿಗಳಿಗೆ ಮಾರ್ಕ್ ಕಾರ್ಡ್ಗಳನ್ನು ಕೊಡುವಂತಹದ್ದು ಮಾತ್ರ ಮುಖ್ಯ ಅಲ್ಲ ಅನ್ನುವಂಥ ದೃಷ್ಟಿಯಿಂದ ಸಪರೇಟ್ ಆದಂಥ ಪ್ಲೇಸ್ಮೆಂಟ್ ಟ್ರೈನಿಂಗ್ ಡಿಪಾರ್ಟ್ಮೆಂಟನ್ನು ಓಪನ್ ಮಾಡುವ ಮೂಲಕ, ನಿರಂತರವಾಗಿ ವಿದ್ಯಾರ್ಥಿಗಳಿಗೆ ತರಬೇತಿಗಳನ್ನು ಕೊಡುವ ಮೂಲಕ, ಪ್ರತಿಷ್ಠಿತ ಕಂಪನಿಗಳನ್ನು ನಮ್ಮ ವಿದ್ಯಾಸಂಸ್ಥೆಯ ಆವರಣಕ್ಕೆ ಕರೆಸುವ ಮೂಲಕ ಪ್ರತಿಶತ 100ಕ್ಕೆ 100 ಎಲ್ಲ ವಿದ್ಯಾರ್ಥಿಗಳಿಗೂ ಪ್ಲೇಸ್ಮೆಂಟ್ ಆಗಬೇಕೆನ್ನುವಂಥ ದೃಷ್ಟಿಯಿಂದ ನಾವು ಹೋರಾಟವನ್ನು ಮಾಡಿಕೊಂಡು ಬಂದಿದ್ದೇವೆ. ಮತ್ತೆ ಅದನ್ನು ಮಾಡಿ ತೋರಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಇದಿಷ್ಟು ಪಂಚಮುಖಿ ಶಿಕ್ಷಣವನ್ನು ಅಳವಡಿಸಿಕೊಳ್ಳುವ ಮೂಲಕ ಒಂದು ಪದವಿ ಕಾಲೇಜು ಕರಾವಳಿ ಕರ್ನಾಟಕದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡುವ ಮೂಲಕ ಸುಮಾರು 14 ಜಿಲ್ಲೆಗಳಿಂದ ವಿದ್ಯಾರ್ಥಿಗಳನ್ನು ನಮ್ಮ ವಿದ್ಯಾಸಂಸ್ಥೆಗೆ ಆಕರ್ಷಿಸುತ್ತದೆ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ.
ಸರ್, ಈಗ ಪ್ರಮುಖವಾಗಿ ಬಿ.ಬಿ ಹೆಗ್ಡೆ ಕಾಲೇಜಿನಲ್ಲಿ ಶಿಕ್ಷಣ ವ್ಯವಸ್ಥೆ ಅಂತ ಬಂದಾಗ ಇಲ್ಲಿಗ ಫಸ್ಟ್ ಗ್ರೇಡ್ ಕಾಲೇಜ್ ಇರುವಂಥದ್ದು, ಡಿಗ್ರಿ ಇಲ್ಲಿ ನಡೀತಾ ಇರುವಂಥದ್ದು, ಇಲ್ಲಿ ಯಾವೆಲ್ಲ ಕೋರ್ಸ್ಗಳು ಪ್ರಸ್ತುತ ಚಾಲ್ತಿಯಲ್ಲಿದೆ?
ನಮ್ಮ ವಿದ್ಯಾಸಂಸ್ಥೆಯಲ್ಲಿ 3 ಡಿಗ್ರಿ ವಿಭಾಗಗಳಲ್ಲಿ ನಾವು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದೇವೆ. ಬಿ ಕಾಮ್ನಲ್ಲಿ ರೆಗ್ಯುಲರ್ ಬಿ ಕಾಮ್ ಇದೆ. ಬಿ ಕಾಮ್ನೊಂದಿಗೆ chartered accountancy, company secretary, certified management accounting ಕಲಿಯುವಂಥ ಅವಕಾಶವನ್ನು ವಿದ್ಯಾರ್ಥಿಗಳಿಗೆ ಮಾಡಿಕೊಟ್ಟಿದ್ದೇವೆ. ಅಲ್ಲದೆ ಬದಲಾದಂಥ ಕಾಲಮಾನಕ್ಕೆ ಬೇಕಾಗಿ ವಿದ್ಯಾರ್ಥಿಗಳು ಬಿ ಕಾಮ್ನೊಂದಿಗೆ ಡೇಟಾ ಸೈನ್ಸ್ ಕೋರ್ಸನ್ನು ಓದ್ಬೋದು.
ಬಿ ಕಾಮ್ನೊಂದಿಗೆ ಟ್ಯಾಲಿ ಪ್ರೈಮನ್ನು ಓದ್ಬೋದು. ಬಿ ಕಾಮ್ನೊಂದಿಗೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಹುದ್ದೆಗಳು ಆಗಬೇಕೆನ್ನುವಂಥ ದೃಷ್ಟಿಯಿಂದ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನ ಬಗ್ಗೆಯೂ ಸಹ ನಾವು ತರಬೇತಿಯನ್ನು ಕೊಡ್ತಾ ಇದ್ದೇವೆ. BBA ವಿಭಾಗಕ್ಕೆ ಬರುವಾಗ ರೆಗ್ಯುಲರ್ BBA ಒಟ್ಟಿಗೆ ಈ ವರ್ಷದಿಂದ ನಾವು ವಿದ್ಯಾರ್ಥಿಗಳಿಗೆ Logistics and Supply Chain Management ಎನ್ನುವಂಥ ಒಂದು ಹೊಸ ಕೋರ್ಸನ್ನು ಇಂಟ್ರಡ್ಯೂಸ್ ಮಾಡಿದ್ದೇವೆ. ಈಗ BCA ಬಹಳಷ್ಟು ಡಿಮಾಂಡ್ ಇರುವಂಥ ಒಂದು ಕೋರ್ಸ್. ಅದರಲ್ಲಿ ರೆಗ್ಯುಲರ್ BCA ಒಂದಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಸೈಬರ್ ಸೆಕ್ಯುರಿಟಿ ಎನ್ನುವಂಥ ಸ್ಪೆಷಲೈಸೇಷನ್ಗಳನ್ನು ಇಂಟ್ರಡ್ಯೂಸ್ ಮಾಡುವ ಮೂಲಕ ಈ ಕಾಲಮಾನಕ್ಕೆ ಬೇಕಾದಂತಹ ಎಲ್ಲ ಹೊಸ ಹೊಸ ವಿಚಾರಗಳ, ಹೊಸ ಹೊಸ ವಿಭಾಗಗಳ, ಹೊಸ ಹೊಸ ಕೋರ್ಸ್ಗಳನ್ನು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾರ್ಥಿಗೆ ಕೊಡುವಂಥ ನಿರಂತರ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.
ಸರ್, ಅದರ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮುಖವಾದ ಈಗ ವಿದ್ಯಾಭ್ಯಾಸ ಮಾಡ್ತಾ ಏನು ಎಜುಕೇಶನ್ ಮುಗಿತಾ ಇದ್ದಾಗ ಉದ್ಯೋಗದ ದೊಡ್ಡ ಸಮಸ್ಯೆ ಎದುರಾಗತ್ತೆ. ಉದ್ಯೋಗವನ್ನು ಹೊಡೆದುಕೊಂಡು ಬೇರೆ ಬೇರೆ ಕಡೆಗೆ ಹೋಗುವ ಒಂದು ಸಂದರ್ಭ ಕೂಡ ಒದಗಿ ಬರ್ತದೆ. ಆ ಹಿನ್ನೆಲೆಯಲ್ಲಿ ನಿಮ್ಮ ಒಂದು ಶಿಕ್ಷಣ ಸಂಸ್ಥೆಯಿಂದ ಏನು ಇಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಅವರ ಒಂದು ಉದ್ಯೋಗದ ನಿಟ್ಟಿನಲ್ಲಿ ಏನಾದರೂ ಕ್ಯಾಂಪಸ್ ಸೆಲೆಕ್ಷನ್ ಈ ರೀತಿಯಾದ ಕಾರ್ಯಕ್ರಮಗಳೇನಾದ್ರು ಹಮ್ಮಿಕೊಳ್ತೀರಾ?
ನಾನಾಗಲೇ ನಿಮ್ಗೆ ಹೇಳಿದ ಹಾಗೆ ನಮ್ಮ ವಿದ್ಯಾರ್ಥಿಗಳಿಗೆ ಕೇವಲ ಪಾಠ ಪ್ರವಚನವನ್ನು ಮಾಡುವ ಮೂಲಕ ಸೆಮಿಸ್ಟರ್ ಪರೀಕ್ಷೆಗಳಲ್ಲಿ ಮಾರ್ಕ್ ತೆಗೆಯುವುದಕ್ಕೆ ಮಾತ್ರ ನಾವು ಸಹಾಯ ಮಾಡುವಂಥದ್ದಲ್ಲ. ನಮ್ಮ ವಿದ್ಯಾರ್ಥಿಗಳು ಈ ಕಾಲೇಜ್ ಕ್ಯಾಂಪಸ್ಸಿನಿಂದ ಹೊರಗೆ ಹೋಗುವಾಗ ವಿದ್ಯಾರ್ಥಿಯ ಕೈಯಲ್ಲಿ ಒಂದು ಯಾವುದೋ ಒಂದು ಕಂಪನಿಯಲ್ಲಿ ಜಾಬ್ ಆದ ಬಗ್ಗೆ ಆಫರ್ ಲೆಟರ್ ಇರಬೇಕೆನ್ನುವಂಥ ದೃಷ್ಟಿಯಿಂದ ಕಳೆದ 2 ವರ್ಷಗಳಿಂದ ನಾವು ಸಪರೇಟ್ ಆದಂಥ ಪ್ಲೇಸ್ಮೆಂಟ್ ಡಿಪಾರ್ಟ್ಮೆಂಟನ್ನು ಹುಟ್ಟು ಹಾಕುವ ಮೂಲಕ, ಒಬ್ಬ ಪ್ಲೇಸ್ಮೆಂಟ್ ಟ್ರೈನರನ್ನು ಅಪಾಯಿಂಟ್ ಮಾಡುವ ಮೂಲಕ, ಬೇರೆ ಬೇರೆ ಟ್ರೈನಿಂಗ್ ಕೊಡುವಂಥ, ತರಬೇತಿ ಕೊಡುವಂಥ ಸಂಸ್ಥೆಗಳನ್ನು ಇಲ್ಲಿಗೆ ಕರೆಸುವ ಮೂಲಕ ವಿದ್ಯಾರ್ಥಿಗಳಿಗೆ ನಿರಂತರವಾಗಿ ಟ್ರೈನಿಂಗ್ ಅನ್ನು ಕೊಡ್ತಾ ಇದ್ದೇವೆ. ಅಲ್ಲದೆ ಅವರ ರೆಗ್ಯುಲರ್ ಟೈಮ್ ಟೇಬಲ್ನಲ್ಲಿ ಫೈನಲ್ ಇಯರ್ನಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ವಾರಕ್ಕೆ 2 ಗಂಟೆಗಳ ಪ್ಲೇಸ್ಮೆಂಟ್ ಟ್ರೈನಿಂಗ್ ಬಗ್ಗೆ ನಾವು ವಿಷಯಗಳನ್ನು ಪ್ರಸ್ತಾಪ ಮಾಡುವ ಮೂಲಕ, ವಿಷಯಗಳನ್ನು ಡಿಸ್ಕಸ್ ಮಾಡುವ ಮೂಲಕ, ನಮ್ಮ ವಿದ್ಯಾರ್ಥಿಗಳು ಒಂದಷ್ಟು ಸ್ಕಿಲ್ ಸೆಟ್ಗಳನ್ನು ಮಾಡಿಕೊಳ್ಳುವ ಮೂಲಕ ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಆಗಬೇಕು ಎನ್ನುವಂಥ ದೃಷ್ಟಿಯಿಂದ ನಾವು ಪ್ಲೇಸ್ಮೆಂಟ್ಗೆ ಬಹಳಷ್ಟು ಇಂಪಾರ್ಟೆನ್ಸ್ ಅನ್ನು ಕೊಡ್ತಾ ಇದ್ದೇವೆ. ಕಳೆದ ವರ್ಷ 400 ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಕ್ಕಿತ್ತು. ಈ ವರ್ಷ 5ನೇ ಸೆಮ್ಮಲ್ಲೇ ಓದ್ತಾ ಇರುವಂತ ಸರಿಸುಮಾರು 200 ಜನ ವಿದ್ಯಾರ್ಥಿಗಳು TCS, Q spider ಅಂತ ಕಂಪನಿಗಳಿಗೆ ಆಯ್ಕೆಯಾಗುವ ಮೂಲಕ ಹೊಸ ಒಂದು ದಾಖಲೆಯನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತೇನೆ. ನಮ್ಮ ಗುರಿ ಇರುವಂತಹದ್ದು ಎಲ್ಲ ಫೈನಲ್ ಇಯರ್ ವಿದ್ಯಾರ್ಥಿಗಳು ಹೊರಗೆ ಹೋಗುವಾಗ ಅವರ ಕೈಯಲ್ಲಿ ಯಾವುದಾದ್ರೂ ಒಂದು ಕಂಪನಿ ಆಫರ್ ಲೆಟರ್ ಇರಬೇಕೆನ್ನುವಂತಹದ್ದು ನಮ್ಮ ವಿದ್ಯಾಸಂಸ್ಥೆ ದೊಡ್ಡ ಧ್ಯೇಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಸರ್, ಅದರ ಜೊತೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ರಿ ಪಂಚಮುಖಿ ಶಿಕ್ಷಣ ವ್ಯವಸ್ಥೆನ ನಾವು ಇಲ್ಲಿ ನೀಡ್ತಾ ಇದ್ದೀವಿ ಅಂತ.
ಹೌದು.
ಈಗ ನಾವು ಸಾಂಸ್ಕೃತಿಕ ಕ್ಷೇತ್ರ ಅಂತ ತಗೊಂಡಾಗ ಹಲವಾರು ಸಾಧನೆಗಳನ್ನ ಮಾಡಿದ್ದಾರೆ, ಸಮಗ್ರ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ ಅಂತ ಮಾತನ್ನು ಹೇಳಿದ್ರೆ, ಅಂದ್ರೆ ನಿಮ್ಮ ಒಂದು ಶಿಕ್ಷಣ ಸಂಸ್ಥೆಯಿಂದ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಯಾವ ರೀತಿಯಾದ ಪ್ರೋತ್ಸಾಹವನ್ನ ನೀಡ್ತಾ ಇದ್ದೀರಾ?
ನಮ್ಮ ಕರಾವಳಿ ಕರ್ನಾಟಕ ಸಾಂಸ್ಕೃತಿಕವಾಗಿ ಬಹಳಷ್ಟು ಶ್ರೀಮಂತವಾಗಿರುವಂಥ ಒಂದು ಪ್ರದೇಶ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳು, ಬಹಳಷ್ಟು ವಿದ್ಯಾರ್ಥಿಗಳು ಬಿಲೋ ಪವರ್ಟಿ ಲೈನ್ ಕುಟುಂಬಗಳಿಂದ ಬರುವಂಥ ವಿದ್ಯಾರ್ಥಿಗಳಾದರೂ ಸಹ ಸಾಂಸ್ಕೃತಿಕವಾಗಿ ಬಹಳ ಸಂಪನ್ನವಾದಂಥ ಮನಸ್ಥಿತಿ ಇರುವಂಥ ಕಾರಣದಿಂದ ನಮ್ಮ ಪ್ರಾಧ್ಯಾಪಕರುಗಳ ಮಾರ್ಗದರ್ಶನದಲ್ಲಿ ಮುಖ್ಯವಾಗಿ ಕರಾವಳಿ ಕರ್ನಾಟಕದ ದೊಡ್ಡ ಕಲೆ ಆಗಿರುವಂತಹ ಯಕ್ಷಗಾನ ಇರ್ಬೋದು, ಅಥವಾ ಜಾನಪದ ನೃತ್ಯಗಳಿರ್ಬೋದು, ಭಜನೆ ಇರ್ಬೋದು, ಚಂಡೆ ಇರ್ಬೋದು, ಕಂಸಾಳೆ ಇರ್ಬೋದು, ಹೀಗೆ ಬೇರೆ ಬೇರೆ ರೀತಿಯ ಸಾಂಸ್ಕೃತಿಕ ವಿಚಾರಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಬೇಕೆನ್ನುವಂಥ ದೃಷ್ಟಿಯಿಂದ ಬೇರೆ ಬೇರೆ ತಂಡಗಳನ್ನು ಕಟ್ಟುವ ಮೂಲಕ ನಾವು ವಿದ್ಯಾರ್ಥಿಗಳನ್ನು ಬಹಳ ಸಾಂಸ್ಕೃತಿಕವಾಗಿ ಶ್ರೀಮಂತರನ್ನಾಗಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಒಂದೆರಡು ಉದಾಹರಣೆಗಳನ್ನು ಹೇಳುವುದಿದ್ರೆ, ಈ ವರ್ಷ, ಈ ಶೈಕ್ಷಣಿಕ ವರ್ಷ 2024-25ರಲ್ಲಿ ಪಿಪಿಸಿಯ ಮೂರು ವಿದ್ಯಾಸಂಸ್ಥೆಗಳಲ್ಲಿ ನಡೆದಂತಹ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ನಾವು ಸಮಗ್ರ ಪ್ರಶಸ್ತಿಯನ್ನು ಪಡ್ಕೊಂಡು ಬಂದಿದ್ದೇವೆ. ಮೂಡ್ಲುಗಟ್ಟೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದಂಥ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ನಾವು ಸಮಗ್ರ ಪ್ರಶಸ್ತಿಯನ್ನು ಪಡ್ಕೊಂಡು ಬಂದಿದ್ದೇವೆ. ಎನ್ಎಸ್ಎಸ್ ವಿದ್ಯಾರ್ಥಿಗಳಾಗಿ ನಡೆಸಿದಂಥ ಮಂಗಳೂರು ವಿಶ್ವವಿದ್ಯಾಲಯ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಸಮಗ್ರ ಪ್ರಶಸ್ತಿಯನ್ನು ನಾವು ಪಡ್ಕೊಂಡು ಬಂದಿದ್ದೇವೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಅಧ್ಯಾಪಕರು ಮತ್ತು ವಿದ್ಯಾರ್ಥಿಗಳ ಒಂದು ದೊಡ್ಡ ಯಕ್ಷಗಾನ ತಂಡ ಇದೆ. ಅದಲ್ಲದೆ, ಈ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲದೆ ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಪ್ರತಿಭೆಯನ್ನು ನೋಡುವ ಮೂಲಕ ಈ ಕುಂದಾಪುರ, ಬೈಂದೂರು ಭಾಗದ ಅದೆಷ್ಟೋ ಸಂಘ ಸಂಸ್ಥೆಗಳನ್ನು ನಮ್ಮನ್ನ ಸಂಪರ್ಕಿಸ್ತವೆ, ನಿಮ್ಮ ಕಾರ್ಯಕ್ರಮ ಕೊಡಿ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಸರಿಸುಮಾರು ಒಂದು 2 ಗಂಟೆಗಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಿರಂತರವಾಗಿ ನೀಡುವ ಮೂಲಕ ಈ ಭಾಗದ ಜನಮನ್ನಣೆಯನ್ನು ಗಳಿಸ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ.
ಸರ್, ಅದರ ಜೊತೆಯಲ್ಲಿ ಕ್ರೀಡೆಯು ಕೂಡ ಹೆಚ್ಚಿನ ಪ್ರೋತ್ಸಾಹವನ್ನ ನೀಡ್ತಾ ಇದ್ದೀರಾ. ನೀವೇ ಹೇಳಿದ ಹಾಗೆ ಮಂಗಳೂರು ಯೂನಿವರ್ಸಿಟಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ 7ನೇ ಸ್ಥಾನವನ್ನ, ಉಡುಪಿ ಜಿಲ್ಲೆಯಲ್ಲಿ ಮೊದಲ ಸ್ಥಾನವನ್ನ ಪಡೆದುಕೊಂಡಿದ್ದಾರಂತ.
ಸರಿ.
ಹಾಗೆ ಒಂದು ಕ್ರೀಡಾ ವ್ಯವಸ್ಥೆ ಅಂತ ಬಂದಾಗ ಇದಕ್ಕೆ ನೀವು ಯಾವ ರೀತಿಯಾದ ಪ್ರೋತ್ಸಾಹವನ್ನು ನೀಡ್ತಿದ್ದೀರಾ? ಪ್ರಸ್ತುತ ಯಾವೆಲ್ಲ ಕ್ರೀಡೆಗಳಿಗೆ ಹೆಚ್ಚಿನ ಆದ್ಯತೆ ನೀಡ್ತಾ ಇದ್ದೀರಾ?
ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎಲ್ಲ ಕ್ರೀಡೆಗಳಿಗೆ ನಾವು ಸಮಾನವಾದಂತಹ ಅವಕಾಶವನ್ನು ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಕುಂದಾಪುರ ಭಾಗದಲ್ಲಿ ಸಾಫ್ಟ್ ಬಾಲ್, ನೆಟ್ ಬಾಲ್ನಂತಹ ಕ್ರೀಡೆಯನ್ನ ಇಂಟ್ರಡ್ಯೂಸ್ ಮಾಡಿದಂತ ಒಂದು ಸಂಸ್ಥೆ ಎನ್ನುವಂತ ಹೆಗ್ಗಳಿಕೆ ನಮ್ಮ ಬಿ.ಬಿ. ಹೆಗಡೆ ಕಾಲೇಜಿಗಿದೆ. ನಾನು ಆಗ್ಲೇ ಹೇಳಿದಾಗೆ ಮಂಗಳೂರು ವಿಶ್ವವಿದ್ಯಾಲಯ ಕೆಲವೇ ಕೆಲವು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳುವ ಮೂಲಕ ಅಂತರ್ ಕಾಲೇಜು ಮಟ್ಟದ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡ್ತಾರೆ. ಬಹುಶಃ ನಮ್ಮ ಮೇಲಿರುವಂತಹ ದೊಡ್ಡ ಅಭಿಮಾನದಿಂದ ಮಂಗಳೂರು ವಿಶ್ವವಿದ್ಯಾಲಯವರು ಪ್ರತಿ ವರ್ಷ ನಮಗೆ ಒಂದಲ್ಲ ಒಂದು ಮಂಗಳೂರು ವಿಶ್ವವಿದ್ಯಾಲಯ ಮಟ್ಟದ ಕ್ರೀಡಾ ಸ್ಪರ್ಧೆಯನ್ನು ಆಯೋಜಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅದರ ಹಾಗೆ ಇತ್ತೀಚೆಗೆ ಕಳೆದ ವಾರ ನಾವು ಮಂಗಳೂರು ವಿಶ್ವವಿದ್ಯಾಲಯ ಮಟ್ಟದ ಸಾಫ್ಟ್ ಬಾಲ್ ಮ್ಯಾಚ್ ಅನ್ನ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಆಯೋಜನೆ ಮಾಡಿದ್ದೆವು. ಸುಮಾರು 22 ಕಾಲೇಜುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ. ಆದರೆ ನನಗೆ ಬಹಳ ಸಂತೋಷ ಅಂತ ಹೇಳಿದ್ರೆ, ಈ 22 ಕಾಲೇಜುಗಳಲ್ಲಿ ನಮ್ಮ ವಿದ್ಯಾಸಂಸ್ಥೆ ಸಮಗ್ರ ಪ್ರಶಸ್ತಿಯನ್ನ ಪಡೆದುಕೊಳ್ಳುವ ಮೂಲಕ ನಮ್ಮ ವಿದ್ಯಾಸಂಸ್ಥೆಯ ಅಧ್ಯಕ್ಷರು ನೀಡಿದಂತಹ ಬಿ.ಎಂ. ಸುಕುಮಾರ್ ಶೆಟ್ಟಿ ಪರ್ಯಾಯ ರಜತ ಫಲಕವನ್ನು ನಮ್ಮ ವಿದ್ಯಾರ್ಥಿಗಳು ಗಿಟ್ಟಿಸಿಕೊಂಡಿದ್ದಾರೆ. ಇನ್ನೂ ಸಂತೋಷ ಅಂತ ಹೇಳಿದ್ರೆ, ಈ ಸಾಫ್ಟ್ಬಾಲ್ನಲ್ಲಿ ಕಳೆದ 3 ವರ್ಷಗಳಿಂದ ನಮ್ಮ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನ ಕಾಪಿಡುವ ಮೂಲಕ ಹ್ಯಾಟ್ರಿಕ್ ಸಾಧನೆಯನ್ನ ಈ ವರ್ಷ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಅತೀವ ಸಂತೋಷ ಪಡ್ತಾ ಇದ್ದೇನೆ.
ಸರ್, ಅದರ ಜೊತೆಯಲ್ಲಿ ಈಗ ಪ್ರಮುಖವಾಗಿ ಇನ್ನು 2025-26ನೇ ಸಾಲಿನ ಅಡ್ಮಿಷನ್ ಕೂಡ ಈಗ ಕೆಲವೇ ಇದರಲ್ಲಿ ಪ್ರಾರಂಭವಾಗುವ ಸಾಧ್ಯತೆ ಕೂಡ ಇದೆ. ಈ ಒಂದು ಅಡ್ಮಿಷನ್ ಪ್ರೊಸೆಸ್ ಯಾವ ರೀತಿಯಾಗಿರುತ್ತೆ?
ನಮ್ಮ ವಿದ್ಯಾಸಂಸ್ಥೆಯ ಒಂದು ವಿಶೇಷತೆ ಅಂತ ಹೇಳಿದ್ರೆ, ಕಳೆದ 4-5 ವರ್ಷಗಳಿಂದ ಪಿಯುಸಿ ಫಲಿತಾಂಶ ಬರುವುದಕ್ಕೆ ಮುಂಚೆ ವಿದ್ಯಾರ್ಥಿಗಳು ನಮ್ಮ ವಿದ್ಯಾಸಂಸ್ಥೆಗೆ ಬಂದು ಅರ್ಜಿಗಳನ್ನು ಸ್ವೀಕಾರ ಮಾಡ್ತಾರೆ. ಪಿಯುಸಿ ರಿಸಲ್ಟ್ ಬಂದು 10 ದಿವಸದಲ್ಲಿ ನಮಗೇನು ಯೂನಿವರ್ಸಿಟಿ ಇಂಟೇಕ್ ಅನ್ನು ಕೊಟ್ಟಿದೆ, ಆ ಇಂಟೇಕ್ ಎನ್ನುವಂತಹದ್ದು ನಮಗೆ ಅಡ್ಮಿಷನ್ ಆಗ್ತದೆ. ಅಲ್ಲದೆ ಬಿ ಕಾಮ್ನಲ್ಲಿ ನಾವು ಪ್ರತಿ ವರ್ಷ ಶೇಕಡ 10ರಷ್ಟು ಹೆಚ್ಚುವರಿ ಸೀಟುಗಳನ್ನು ತೆಗೆದುಕೊಳ್ಳುವ ಮೂಲಕ ನಾವು ಅಡ್ಮಿಷನ್ ಮಾಡ್ತಾ ಇದ್ದೇವೆ. ಬಿ ಕಾಮಿನಲ್ಲಿ 360 ಸೀಟ್ ಇದೆ. ನಮಗೆ ಪ್ರತಿ ವರ್ಷ 396 ಅಡ್ಮಿಷನ್ಗಳಾಗ್ತದೆ. ಬಿಬಿಎಲ್ಲಿ 120 ಸೀಟ್ಗಳಿದ್ದಾವೆ, ಅಡ್ಮಿಷನ್ ಆಗ್ತದೆ. ಬಿಸಿಎಲ್ಲಿ 180 ಸೀಟ್ಗಳಿದ್ದಾವೆ, ಅಡ್ಮಿಷನ್ ಆಗ್ತದೆ. ಒಟ್ಟಿಗೆ ನಾವು ಪ್ರತಿ ವರ್ಷ 660 ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಅನ್ನು ಕೊಡುವಂತ ಒಂದು ಇಂಟೇಕ್ ನಮಗಿದೆ. ಈ ವರ್ಷ ಸಹ ಬಹಳಷ್ಟು ಧನಾತ್ಮಕವಾದಂತಹ ಒಂದು ಪ್ರತಿಕ್ರಿಯೆ ಇರುವುದರಿಂದ ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕೇವಲ ಉಡುಪಿ ಜಿಲ್ಲೆ ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಅಲ್ಲದೆ ಶೈಕ್ಷಣಿಕ ವರ್ಷ 25-26ರಿಂದ ನಾವು ವಿದ್ಯಾರ್ಥಿಗಳಿಗೆ ಹುಡುಗರ ಹಾಸ್ಟೆಲ್ ಅನ್ನು ಓಪನ್ ಮಾಡ್ತಾ ಇದ್ದೇವೆ ನಮ್ಮ ವಿದ್ಯಾಸಂಸ್ಥೆಯಿಂದ. ಹುಡುಗಿಯರಿಗೆ ಸಹ ಹಾಸ್ಟೆಲ್ ಫೆಸಿಲಿಟಿಯನ್ನ ಮಾಡುವಂತ ಯೋಚನೆಯಲ್ಲಿ ನಾವಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ.
ಅಂದ್ರೆ ಇದು ಪ್ರಥಮ ಫಸ್ಟ್ ವರ್ಷ ಈಗ ಅಂದ್ರೆ ಹಾಸ್ಟೆಲ್ 2025-26ನೇ ಸಾಲಿನಲ್ಲಿ ಮೊದಲ ಬಾರಿಗೆ ಈಗ ಹಾಸ್ಟೆಲ್
ಹೌದು, ಕುಂದಾಪುರ education society BB Hegde ಕಾಲೇಜಿನ ಹುಡುಗರ ವಿದ್ಯಾರ್ಥಿ ನಿಲಯವನ್ನು ಮೊದಲಾಗಿ ನಾವು ಕೊಡ್ತಾ ಇದ್ದೇವೆ. ನಾನು ಆಗ್ಲೇ ನಿಮ್ಗೆ ಹೇಳಿದಾಗೆ ಸರಿಸುಮಾರು 14ರಿಂದ 15 ಜಿಲ್ಲೆಯ ವಿದ್ಯಾರ್ಥಿಗಳು ನಮ್ಮ ವಿದ್ಯಾಸಂಸ್ಥೆ ಬರ್ತಾ ಇದ್ದಾರೆ. ಅಂದ್ರೆ ಆ ಎಲ್ಲ ಮಕ್ಕಳು ಬಂದು ನಿಲ್ಲುವಂತಹದ್ದು ಗೌರ್ಮೆಂಟ್ ಹಾಸ್ಟೆಲ್ಗಳಲ್ಲಿ. ಸೊ ನಮ್ಗೆ ಡಿಮಾಂಡ್ ಬೇರೆ ಬೇರೆ ಜಿಲ್ಲೆಗಳಿಂದ ತುಂಬಾ ನಮ್ಮ ವಿದ್ಯಾಸಂಸ್ಥೆಗೆ ಡಿಮಾಂಡ್ ಇರುವಂತ ಕಾರಣದಿಂದ ನಮ್ಮ ಅಧ್ಯಕ್ಷರ ಒಂದು ಅಣತಿಯ ಮೇರೆಗೆ ನಾವು ಈ ವರ್ಷದಿಂದ ಹುಡುಗರ ವಿದ್ಯಾರ್ಥಿ ನಿಲಯವನ್ನು ಆರಂಭ ಮಾಡ್ತಾ ಇದ್ದೇವೆ. ಹುಡುಗಿಯರಿಗೆ PG ಫೆಸಿಲಿಟಿಯನ್ನು ಕೊಡ್ತಾ ಇದ್ದೇವೆ. ಕ್ರಮೇಣ ನಮ್ಮದೇ ಆದಂತ ಒಂದು ಹುಡುಗರ ಮತ್ತು ಹುಡುಗಿಯರ ವಸತಿ ನಿಲಯವನ್ನ ನಿರ್ಮಾಣ ಮಾಡುವಂತ ಯೋಚನೆಯಲ್ಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ.
ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈ ಒಂದು ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಆಗಿರುವಂತಹ ಸುಕುಮಾರ್ ಶೆಟ್ಟರು ಕೂಡ ಈ ಒಂದು ಶಿಕ್ಷಣ ಸಂಸ್ಥೆ ಯಾವಾಗಲೂ ಕೂಡ ಬರ್ತಾ ಇರ್ತಾರೆ, ವಿಸಿಟ್ ಮಾಡ್ತಾ ಇರ್ತಾರೆ, ಎಲ್ಲರನ್ನೂ ಕೂಡ ಮೀಟ್ ಆಗ್ತಾ ಇರ್ತಾರೆ. ಅವರು ಒಂದು ಈ ಒಂದು ಶಿಕ್ಷಣದ ಆಸಕ್ತಿ ಕುರಿತಾಗಿ ಏನು ಹೇಳಕ್ ಬಯಸ್ತಾರೆ?
ಸುಕುಮಾರ್ ಶೆಟ್ಟಿ ಅವರು ಬಹುಶಃ ಕೈಯಾಡಿಸದಂತ ಒಂದು ಕ್ಷೇತ್ರ ಇಲ್ಲ. ರಾಜಕೀಯವಾಗಿ, ಧಾರ್ಮಿಕವಾಗಿ, ಕೈಗಾರಿಕಾ ಉದ್ಯಮಿಯಾಗಿ ಅಥವಾ ಒಬ್ಬ ಸೋಷಿಯಲ್ ವರ್ಕರ್ ಆಗಿ ಬಹಳಷ್ಟು ಈ ಭಾಗದಲ್ಲಿ ಕೆಲಸವನ್ನು ಮಾಡಿದಂಥ ದೊಡ್ಡ ನೇತಾರ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಆದರೆ ಈ ಎಲ್ಲ ಕ್ಷೇತ್ರಗಳಿಗಿಂತ ಅವರು ಬಹಳಷ್ಟು ಒಪ್ಪುವಂತ ಅಪ್ಪುವಂತ ಕ್ಷೇತ್ರ ಅಂತ ಹೇಳಿದ್ರೆ ಶಿಕ್ಷಣ ಕ್ಷೇತ್ರ. ಅವರು ಅಧ್ಯಕ್ಷರಾದ ನಂತರ ಕೇವಲ ಆಗ ಅವರು ಅಧ್ಯಕ್ಷರಾಗುವ ಹಿಂದೆ ಅಂದ್ರೆ 23 ವರ್ಷಗಳ ಹಿಂದೆ ಕುಂದಾಪುರ ಎಜುಕೇಶನ್ ಸೊಸೈಟಿಯಲ್ಲಿ ಕೇವಲ 600 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ರು. ಆದರೆ ಅವರು ಅಧ್ಯಕ್ಷಗಿರಿಯನ್ನು ವಹಿಸಿಕೊಂಡ ನಂತರ ಕಳೆದ 23 ವರ್ಷಗಳ ನಂತರ 600 ವಿದ್ಯಾರ್ಥಿಗಳಿಂದ 5,000 ವಿದ್ಯಾರ್ಥಿಗಳು ಕುಂದಾಪುರ ಎಜುಕೇಶನ್ ಸೊಸೈಟಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವಂತಾಯಿತು. ಬಹುಶಃ ಇದೊಂದು ಅಧ್ಯಕ್ಷರಿಗೆ ಇರುವಂತಹ ಸ್ಪಷ್ಟವಾದಂತಹ ನಿರ್ಧಾರ, ಸ್ಪಷ್ಟವಾದಂತಹ ಮುಂದಾಲೋಚನೆ, ಇದೆಲ್ಲರ ಪರವಾಗಿ ಇವತ್ತು ನಮ್ಮ ವಿದ್ಯಾಸಂಸ್ಥೆ 5,000 ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಸುಕುಮಾರ್ ಶೆಟ್ಟಿ ಅವರು ಹೃದಯವಂತ. ಹಾಗಾಗಿ ಈ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಎಲ್ಲ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಜನೆಯನ್ನು ಮಾಡ್ತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳು ಅವರ ಮಾರ್ಗದರ್ಶನದಲ್ಲಿ ಬಹಳಷ್ಟು ಸಂತೋಷದಿಂದ ತಮ್ಮ ಕೆಲಸ ಕೈಂಕರ್ಯಗಳಲ್ಲಿ, ತಮ್ಮ ಕೆಲಸಗಳಲ್ಲಿ ಭಾಗವಹಿಸುವ ಮೂಲಕ ಬಹಳಷ್ಟು ಸಾಧನೆಯನ್ನ ಮಾಡಲಿಕ್ಕೆ ನಮಗೆ ದೊಡ್ಡ ಶಕ್ತಿ ಅಂತ ಹೇಳಿದ್ರೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂತ ಶ್ರೀ BM Sukumar ಶೆಟ್ಟಿಯವರು ಅಂತ ನಾನು ತುಂಬು ಮನಸ್ಸಿನಿಂದ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ.
ಸರ್, ಒಂದು ಸಂಸ್ಥೆ ಅಂತ ಬಂದಾಗ ಅದರ ಯಶಸ್ಸಿನಲ್ಲಿ ಅಲ್ಲಿನ ಸಿಬ್ಬಂದಿ ವರ್ಗದವರು ಕೂಡ ಅಷ್ಟೇ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಹಾಗೆ ನಿಮ್ಮ ಒಂದು ಸಂಸ್ಥೆಯ ಯಶಸ್ಸಿನಲ್ಲಿ ನಿಮ್ಮ ಒಂದು ಸಂಸ್ಥೆಯ ಸಿಬ್ಬಂದಿ ವರ್ಗದವರ ಪಾತ್ರ ಹೇಗಿದೆ?
ನಾನು ಯಾವಾಗಲೂ ಮಾತನಾಡುವಾಗ ಹೇಳ್ತೇನೆ, ನಮ್ಮ ವಿದ್ಯಾಸಂಸ್ಥೆ ನಡೀತಾ ಇರುವಂತಹದ್ದು ವಿ ಆಟಿಟ್ಯೂಡ್ ಇಂದ, I attitude ಇಂದ ಅಲ್ಲ. ವಿ ಸ್ಟ್ಯಾಂಡ್ಸ್ ಫಾರ್ ನಾವು. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಸಿಬ್ಬಂದಿಗಳು ತುಂಬ ಕ್ವಾಲಿಫೈಡ್, ತುಂಬ ಡೆಡಿಕೇಟೆಡ್. ಹಾಗಾಗಿ ಕುಂದಾಪುರ ಎಜುಕೇಶನ್ ಸೊಸೈಟಿ ಇರ್ಬೋದು ಅಥವಾ BB Hegde college ಇರ್ಬೋದು, ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿದೆ ಅಂತಾದರೆ ಅದಕ್ಕೆ ಟೀಮ್ BB Hegde college ಮತ್ತೆ ಆಡಳಿತ ಮಂಡಳಿ, university, ನಮ್ಮ ಮೇಲೆ ನಂಬಿಕೆ ಇರುವಂತಹ ನಮ್ಮ ವಿದ್ಯಾರ್ಥಿಗಳ ಹೆತ್ತವರು, ಪೋಷಕರು, ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿ ನಮ್ಮ ವಿದ್ಯಾಸಂಸ್ಥೆಯ ಏಳಿಗೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ.
ಸರ್, ಕೊನೆಯದಾಗಿ ಒಟ್ಟಾರೆಯಾಗಿ ನಿಮ್ಮ ಒಂದು ಬಿ.ಬಿ. ಹೆಗ್ಡೆ ಏನು ಡಿಗ್ರಿ ಕಾಲೇಜಿನ ಕುರಿತಾಗಿ ಆಗಿರ್ಬೋದು, ಒಟ್ಟಾರೆಯಾಗಿ ನಿಮ್ಮ ಒಂದು ಶಿಕ್ಷಣ ಸಂಸ್ಥೆಯ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಈ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲನಾಗಿ ನಾನು ಬಹಳಷ್ಟು ಸಂತೋಷ ಪಡ್ತಾ ಇದ್ದೇನೆ. ಯಾಕೆ ಹೇಳಿದ್ರೆ, ಕೇವಲ 15 ವರ್ಷಗಳ ಹಿಂದೆ 130 ವಿದ್ಯಾರ್ಥಿಗಳೊಂದಿಗೆ ಆರಂಭ ಆದಂಥ ಒಂದು ಸಂಸ್ಥೆ ನಾಗಾಲೋಟದಲ್ಲಿ ಓಡ್ತಾ ಇದೆ. ಇವತ್ತು 1700 ವಿದ್ಯಾರ್ಥಿಗಳಲ್ಲಿ ಓದ್ತಾ ಇದ್ದಾರೆ. ನಮ್ಮ ಕನಸು ಅಂತ ಹೇಳಿದ್ರೆ, 2027ಕ್ಕೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ 2000 ವಿದ್ಯಾರ್ಥಿಗಳು ಓದಬೇಕು. ಹಾಗೆ ನಮ್ಮ ವಿದ್ಯಾಸಂಸ್ಥೆಯ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ, ಶ್ರೀ ದೇವರ ಕೃಪೆಯೊಂದಿಗೆ ಮುಂದೊಂದು ದಿವಸ ಈ ವಿದ್ಯಾಸಂಸ್ಥೆಯನ್ನ ಅಟಾನಮಸ್ ಇನ್ಸ್ಟಿಟ್ಯೂಷನ್ ಆಗಿ ಮಾಡಬೇಕೆನ್ನುವಂಥ ದೊಡ್ಡ ಕನಸನ್ನು ನಾವು ಇಟ್ಟುಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. Thank you.
Sir, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಕುಂದಾಪುರದಲ್ಲಿರುವಂತಹ ಬಿ.ಬಿ. ಹೆಗ್ಡೆ ಕಾಲೇಜಿನ 15 ವರ್ಷಗಳ ಜರ್ನಿ ಆಗಿರ್ಬೋದು, ಪಂಚಮುಖಿ ಶಿಕ್ಷಣದ ವ್ಯವಸ್ಥೆ, ಇಲ್ಲಿನ ಅಧ್ಯಕ್ಷರಾಗಿರುವಂತಹ ಸುಕುಮಾರ್ ಶೆಟ್ಟರ್ ಅವರು ಶಿಕ್ಷಣದ ಕುರಿತಾಗಿ ಹೊಂದಿರುವ ಆಸಕ್ತಿ ಆಗಿರ್ಬೋದು, ಕುಂದಾಪುರ ಎಜುಕೇಶನ್ ಟ್ರಸ್ಟ್ನ ಕುರಿತಾಗಿ 6 ವರ್ಷಗಳ ಕಾಲ ಪ್ರಿನ್ಸಿಪಾಲ್ ಆಗಿ ನೀವು ಮಾಡಿರುವಂತಹ ಸೇವೆ, ಸಾಂಸ್ಕೃತಿಕ ಹಾಗೂ ಕ್ರೀಡಾ ಕ್ಷೇತ್ರಕ್ಕೆ ಇರುವಂತಹ ವ್ಯವಸ್ಥೆ ಆಗಿರ್ಬೋದು, ನಿಮ್ಮ ಒಂದು ಸಂಸ್ಥೆಯಲ್ಲಿ ಸಿಗುವಂತಹ ಶಿಕ್ಷಣ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಶಿಕ್ಷಣವನ್ನು ಹೊರತುಪಡಿಸಿ ಬೇರೆ ಕ್ಷೇತ್ರದಲ್ಲಿ ನೀವು ಮಾಡಿರುವಂತಹ ಸಾಧನೆಗಳು, ಉದ್ಯೋಗದ ಏನು ಕ್ಯಾಂಪಸ್ ಸೆಲೆಕ್ಷನ್ ಕುರಿತಾಗಿ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕರಾವಳಿ ಭಾಗದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿರುವ ಡಾಕ್ಟರ್ ಬಿ.ಬಿ. ಹೆಗ್ಡೆ ಕಾಲೇಜಿನ ಏನು ಪ್ರಿನ್ಸಿಪಾಲ್ ಆಗಿರುವಂತಹ ಡಾಕ್ಟರ್ ಪ್ರೊಫೆಸರ್ ಉಮೇಶ್ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ಮುಂದೆ ಬರುತ್ತೇನೆ. ನಮಸ್ಕಾರ.